ನಮಸ್ಕಾರ ವೀಕ್ಷಕರೇ, ವಾಟ್ಸಪ್ ದುನಿಯಾದಲ್ಲಿ ಎಷ್ಟೆಷ್ಟೋ ವಿಷಯಗಳಿದಾವೆ. ಆ ವಿಷಯಗಳನ್ನ ಜನ ನಂಗೆ ಕಳಿಸ್ತಾ ಇದ್ದಾರೆ, ನಾನು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ. ಒಬ್ಬೊಬ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗೋರು ವಿಷಯಗಳನ್ನ ನೋಡಿ ಇನ್ನೊಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇಷ್ಟ ಆಗದೆ ಇರೋರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಈ ವಿಡಿಯೋಗಳನ್ನ ನೋಡಕ್ ಹೋಗ್ಬೇಡಿ, ಬಿಟ್ಬಿಡಿ. ಭೂಮಿ ಒಳಗಡೆ ತುಂಬಾನೇ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ವಿಡಿಯೋ ಸಾಕ್ಷಿ. ಫಿಲಿಪೈನ್ಸ್ ಈ ಸರೌಂಡಿಂಗ್ ಅಲ್ಲಿರುವಂತಹ Pacific Ocean ring of fire ಅಂತ ಕರಿತೀವಲ್ಲ, ಆ ಜಾಗದಲ್ಲಿ ಸಮುದ್ರದ ಒಳಗಡೆ November two thousand twenty four ಈ ವಾಲ್ಕೆನೋ ಭೂಮಿ ಒಳಗಡೆ ಎರಪ್ಷನ್ ಆಗಿದೆ, ಅಂದ್ರೆ ಉಕ್ಕೋದಕ್ಕೆ ಶುರುವಾಗಿದೆ. ಆ ವಿಡಿಯೋಗಳನ್ನೇ ಅವ್ರು ತೋರಿಸ್ತಾ ಇರೋದು. ಎರಡ್ ಸಾವಿರದ ಇಪ್ಪತ್ತೊಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಈಗ ಮೊನ್ನೆ ಮೊನ್ನೆ ಒಂದು ಒಂದೂವರೆ ತಿಂಗಳಲ್ಲಿ ಆಗಿರುವಂತ ಇನ್ಸಿಡೆಂಟ್ ಇದು. ಭೂಮಿ ಒಳಗಡೆ ಆಗಿರುವಂತ ಇನ್ಸಿಡೆಂಟು ಅಂದ್ರೆ ಸಮುದ್ರ ಮಟ್ಟದಿಂದ ಇನ್ನೂರ ಐವತ್ತು ಅಡಿ ಆಳದಲ್ಲಿ ಈ ರೀತಿ ಒಂದು ಎರಪ್ಷನ್ ಅನ್ನೋದು ಆಗ್ತಾ ಇದೆ. ಭೂಮಿ ಒಳಗಡೆ ಈ ರೀತಿ ಎಷ್ಟೆಷ್ಟೋ ವಾಲ್ಕೆನೋಗಳು ಇದಾವೆ. ಅದರಲ್ಲೂ RING of FIRE ಅಂತ ಕರೀತಾರೆ. ಪೆಸಿಫಿಕ್ ಓಷನ್ ಏನಿದೆ ಆ ಸುತ್ತಮುತ್ತ ಇರುವಂತ ಜಾಗ RING of FIRE ಅಂತಾನೆ ಕರೆದಿದ್ದಾರೆ. ಅಲ್ಲಿ ಸಾವಿರಾರು ವಾಲ್ಕೆನೋಗಳಿದೆ. ಅದರಲ್ಲಿ ಫಿಲಿಪೈನ್ಸ್ ಒಂದು ಭಾಗ ಇದೆಯಲ್ಲ, ಈ ಜಾಗದಲ್ಲಂತೂ ಲೆಕ್ಕ ಹಾಕೋದಕ್ಕೆ ಆಗೋದಿಲ್ಲ, ಗೊತ್ತಿಲ್ಲದೆ ಇರೋ ವಾಲ್ಕೆನೋಗಳು ಎಷ್ಟೆಷ್ಟೋ ಇದಾವೆ. ಅಂತ ವಾಲ್ಕೆನೋಗಳು ಎರಪ್ಷನ್ ಆಗೋದಕ್ಕೆ ಶುರುವಾಗಿದೆ. ಇದು ಪ್ರಕೃತಿನಲ್ಲಿ ಆಗ್ತಾ ಇರೋಂಥ ಮೇಜರ್ ಬದಲಾವಣೆ ಅಂತ ಸೈಂಟಿಸ್ಟ್ಗಳು ಎಚ್ಚರಿಸ್ತಾ ಇದ್ದಾರೆ. ಈ ಭೂಮಿಯೊಳಗೆ ಆಗ್ತಾ ಇರೋ ಎರಪ್ಷನ್ಗಳು ಒಂದಕ್ಕೆ ಒಂದು ಲಿಂಕ್ ಆಗಿದೆ. ಆ ಲಿಂಕ್ಗಳು ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ, ಒಂದು ಎರಪ್ಷನ್ ಆಗೋದಕ್ಕೆ ಶುರು ಆಯ್ತು ಅಂದ್ರೆ ಅದ್ರ ನೆಕ್ಸ್ಟ್ ಅಲ್ಲಿರುವಂತ ಇನ್ನೊಂದು ವಾಲ್ಕೆನೋ ಕೂಡ ಎರಪ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಭೂಮಿ ಮೇಲೆ ನಮಗೆ ಕಾಣಿಸದೇ ಇರಬಹುದು, ಹೆಂಗೆ ಅಂದ್ರೆ ಇದು ಭೂಮಿ ಒಳಗಡೆ ಸುಮಾರು ಇನ್ನೂರ ಐವತ್ತು ಅಡಿ ಆಳ ಇರೋದ್ರಿಂದ ಹೊಗೆ ಇದೆಲ್ಲ ಕಾಣಿಸಲ್ಲ, ನೀರ್ ಒಳಗಡೆ ಮಿಕ್ಸ್ ಆಗ್ಬಿಡುತ್ತೆ. ಆ ಹೊಗೆ ಅನ್ನೋದು, ನೀರಿನ ಬಣ್ಣ ಅನ್ನೋದು ಬದಲಾಗೋದು ಗೊತ್ತಾಗುತ್ತೆ ಅಷ್ಟೇ. ಅದನ್ನ ಬಿಟ್ರೆ ಇದು ನ್ಯಾಚುರಲ್ ಆಗಿ ಡಿಸಾಸ್ಟರ್ ಕ್ರಿಯೇಟ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಮೇಜರ್ ಆಗಿ ದೊಡ್ಡ ಮಟ್ಟಕ್ಕೆ ಇದು ಉಕ್ಕಿದಾಗ ದೊಡ್ಡ ಸುನಾಮಿಗಳು ಭೂಮಿನಲ್ಲಿ ಕ್ರಿಯೇಟ್ ಆಗೋ ಚಾನ್ಸಸ್ ಇರುತ್ತೆ. ಈ ಸುನಾಮಿಗಳು ತೀರ ಪ್ರದೇಶ ಏನಿದೆ ಪೂರ್ತಿಯಾಗಿ ಕೊಚ್ಕೊಂಡು ಹೋಗಂಗೆ ಮಾಡುತ್ತೆ ಅಂತ ಕೂಡ ಸೈಂಟಿಸ್ಟ್ಗಳು ಎಚ್ಚರಿಸ್ತಾ ಇದ್ದಾರೆ. ಇದು ಸದ್ಯಕ್ಕೆ ಆಗಿರುವಂತ ಸಮುದ್ರದ ಒಳಗಿರುವಂತ ಅಗ್ನಿ ಪರ್ವತದಲ್ಲಿ ಆಗ್ತಾ ಇರುವಂತ ಬದಲಾವಣೆ. ಇದು ಭೂಮಿ ಮೇಲೆ ಸಣ್ಣದಾಗಿ ಕಾಣಿಸ್ತಾ ಇದೆ ಕೆಲವೊಂದು ಕಡೆ, ಇದರ ಇಂಪ್ಯಾಕ್ಟ್ ಫ್ಯೂಚರ್ ಅಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತಾನೆ ಸೈಂಟಿಸ್ಟ್ ಹೇಳ್ತಾ ಇರೋದು. ಗ್ರಹಗಳಲ್ಲಿ ಬದಲಾವಣೆ ಆಗುವಾಗ, ಗ್ರಹಗಳೆಲ್ಲ ಒಂದೊಂದು ಪಾತಲ್ಲಿ ಮೂವ್ ಆಗುವಾಗ ಇದನ್ನ ಜಾಸ್ತಿ ಆಗ್ತಾ ಹೋಗ್ಬೋದು. ಯಾಕೆ ಅಂದ್ರೆ ಅಟ್ರಾಕ್ಷನ್, ಗ್ರಾವಿಟೇಷನಲ್ ಫೋರ್ಸ್ ಇಂದ ಭೂಮಿ ಒಳಗಡೆ ಇರುವಂತ ಲಾವಾ ಫ್ಲೋನಲ್ಲಿ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ಕೂಡ ಭೂಮಿ ಮೇಲೆ ಇಂಪ್ಯಾಕ್ಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಮುಂದೆ ಇನ್ನೊಂದು ವಾರದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನ ಇತ್ತೀಚಿನ ದಿನಗಳಲ್ಲಿ ಯುದ್ಧದ ಬಗ್ಗೆ ಎಲ್ಲ ನೋಡ್ತಾನೆ ಇದೀವಲ್ಲ, ಯುದ್ಧಗಳಲ್ಲಿ ಮೇಜರ್ ಆಗಿ ರಷ್ಯಾ ಮತ್ತೆ ಉಕ್ರೇನ್ ವಾರ್ ನಡೀತಾ ಇತ್ತು, ಇನ್ನ ಇಸ್ರೇಲ್ ಈ ಕಡೆ ಪ್ಯಾಲೆಸ್ಟೈನ್ ವಾರ್ ಇತ್ತು, ಇನ್ನ ಹಮಾಸ್ ಅದೆಲ್ಲ ವಾರ್ಗಳು ನಡೀತಾ ಇದೆ. ಈಗ ಸಿರಿಯಾ ಇರಾನ್ ವಾರ್ಗಳು ನಡೀತಾ ಇದೆ. ಈ ರೀತಿ ನಡೀತಾ ಇರುವಾಗ ಯು ಎಸ್ ಎ ಅವರು ಕೂಡ ಅದಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನ ರಷ್ಯಾದ ಮೇಲೆ ಡ್ರೋನ್ ಅಟ್ಯಾಕ್ಗಳನ್ನ ನೋಡಿದೀವಿ ಎಷ್ಟೆಷ್ಟೋ ವಿಡಿಯೋಗಳಲ್ಲಿ. ಈ ಡ್ರೋನ್ ಅಟ್ಯಾಕ್ಗಳಿಂದ ಮುಂದೆ ಅನಾಹುತಗಳು ಜಾಸ್ತಿ ಆಗುವುದು. ಇಲ್ಲಿ ಇರಾನ್ ಅಲ್ಲಿ ಅಂತದ್ದೇ ಆಗಿರುವಂತದ್ದು. ಪವರ್ ಸ್ಟೇಷನ್ಗಳ ಮೇಲೆ ದಾಳಿ ಆಗಿದೆ. ಎಷ್ಟೋ ಕಡೆ ಪವರ್ ಅನ್ನೋದೇ ಇಲ್ಲ, ಎಲ್ಲೂ ಕೂಡ ಕರೆಂಟ್ ಅನ್ನೋದು ಸಿಗ್ತಾ ಇಲ್ಲ. ಕತ್ತಲೆ ದಿನಗಳನ್ನ ಅವ್ರು ಎದುರಿಸಬೇಕಾಗಿರುವಂತ ಪರಿಸ್ಥಿತಿ ಇರಾನ್ ಅಲ್ಲಿ ಈಗ ಬಂದಿದೆ. ಇದು ಒಂದು ಕಡೆ ಅಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಾ ಹೋಗ್ಬೋದು. ಯುದ್ಧದ ಭೀತಿನಲ್ಲೇ ಎಲ್ಲಾ ದೇಶಗಳು ಬದುಕ್ತಾ ಇದ್ದಾವೆ. ಲೀಡರ್ಗಳು ಅವ್ರವ್ರ ಅನುಕೂಲಕ್ಕೋಸ್ಕರ ಫೈಟ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಯುದ್ಧದ ಭೀತಿ ಜನನ ಕಾಡ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ಎಷ್ಟೆಷ್ಟೋ ಅನಾಹುತಗಳು ನಡೀತಾ ಇರೋದನ್ನ ನೋಡ್ತಾ ಇದ್ದೀವಿ. ಇದನ್ನ ತಡೆಯೋದಕ್ಕೆ ನಮ್ ಕೈಲಿ ಆಗಲ್ಲ. ಆದ್ರೂ ಕೂಡ ಇದರಿಂದ ಬಚಾವಾಗೋ ದಾರಿಗಳನ್ನ ಹುಡ್ಕೊಳ್ಳೋ ಪ್ರಯತ್ನ ಜನ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಭಾರತದವರು ಎಲ್ಲಾ ದೇಶದಲ್ಲೂ ಇದ್ದಾರೆ. ಅಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ ನೋಡ್ತಾ ಇದ್ದಾರೆ. ಅಲ್ಲಿಂದ ಬೇರೆ ಬೇರೆ ಕಡೆ ಹೋಗೋ ಪ್ರಯತ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಆ ಟೈಮ್ಗೆ ಕೈ ಮೀರಿ ಹೋದ್ರೆ ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋದು ಈಗ ಜನಕ್ಕೆ ಅರ್ಥ ಆಗ್ತಾ ಇರೋದು. ಕೈ ಮೀರೋದಕ್ಕೆ ಮುಂಚೆ ನಾವು ದಾರಿಗಳನ್ನ ಹುಡ್ಕೊಳ್ಳೋ ಕೆಲಸ ಮಾಡಬೇಕು ಅನ್ನೋದು ಇದರಿಂದ ಅರ್ಥ ಆಗುತ್ತಷ್ಟೇ. ಈ ವಿಡಿಯೋ ನೀವು ತುಂಬಾ ಕಡೆ ನೋಡಿರ್ತೀರಾ, ಹಾಲನ್ನ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ, ಕೆಮಿಕಲ್ಸ್ ಬಳಸಿ ಹಾಲನ್ನ ಯಾವ ರೀತಿ ರೆಡಿ ಮಾಡ್ತಾ ಇದ್ದಾರೆ ಅಂತ. Just hundred M L chemical ಹಾಕಿದ್ರೆ ಐನೂರು ಲೀಟರ್ ಹಾಲು ರೆಡಿ ಆಗುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಕೆಮಿಕಲ್ ಮಿಕ್ಸ್ಡ್ ಫುಡ್ ನ ನಾವು ತಿಂತಾ ಇದೀವಿ ಅಂತ. ಇಂಥದ್ದು ಎಷ್ಟೆಷ್ಟೋ ಕಡೆ ನಡೀತಾ ಇದೆ. ಸದ್ಯಕ್ಕೆ ಕೆಲವೊಂದು ಕಡೆ ಈ ತರ ಆಗ್ತಾ ಇರೋದನ್ನ ಫುಡ್ ಆಫೀಸರ್ಸ್ಗಳು ರಿಸ್ಟ್ರಿಕ್ಟ್ ಮಾಡ್ತಾ ಇದ್ದಾರೆ, ಅವುಗಳನ್ನ ಸ್ಟಡಿ ಮಾಡ್ತಾ ಇದ್ದಾರೆ, ಅಂತವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹೋಗ್ತಾ ಇದ್ದಾರೆ. ಇಂತಹ ಕೆಮಿಕಲ್ಸ್ ತಿಂತಾ ಇರೋ ನಮ್ಮ ಲೈಫ್ ಏನಾಗುತ್ತೆ? ಹಾಲು ಮಕ್ಳು ಕೊಡ್ತೀವಿ, ಹಾಲಿನಲ್ಲಿ ಯಾವ ರೀತಿ ಕೆಮಿಕಲ್ಸ್ ಮಿಕ್ಸ್ ಆಗ್ತಾ ಇದೆ ಅನ್ನೋದು ಇದೊಂದು ಸಾಕ್ಷಿ. ನಾವು ಮಕ್ಳಿಗೆ ಹಾಲನ್ನ ಅಮೃತ ಅಂತ ಕೊಡ್ತೀವಿ, ಆದ್ರೆ ಆ ಅಮೃತಾನೇ ವಿಷ ಆಗಿ ಬದಲಾಯಿಸ್ತಾ ಇದ್ದಾರೆ ಜನ. ದುಡ್ಡುಗೋಸ್ಕರ ಜನ ಯಾರನ್ನ ಬೇಕಾದ್ರೂ ಸಾಯಿಸ್ತಾರೆ, ಯಾರನ್ನ ಬೇಕಾದ್ರೂ ಮುಳುಗಿಸ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹಂಡ್ರೆಡ್ ಎಮ್ ಎಲ್ ಕೆಮಿಕಲ್ಸ್ ಅಲ್ಲಿ ಐನೂರು ಲೀಟರ್ ಹಾಲು ಮಾಡ್ಬೋದು ಅಂದ್ರೆ ಇವ್ರ ಹತ್ರ ಹತ್ತತ್ರ ಇಪ್ಪತ್ತೇಳು ಸಾವಿರ ಲೀಟರ್ ಕೆಮಿಕಲ್ ಕಾಂಪೌಂಡ್ ಅನ್ನ ಇಟ್ಕೊಂಡಿದ್ದಾರೆ ಅಂದ್ರೆ ಅದರಿಂದ ಎಷ್ಟು ಲೀಟರ್ ಹಾಲು ಇವ್ರು ಸಪ್ಲೈ ಮಾಡ್ತಾ ಇರ್ತಾರೆ. ಕಡಿಮೆ ರೇಟ್ಗೆ ಹಾಲು ಸಿಗುತ್ತೆ ಅಂದ್ರೆ ಎಷ್ಟೆಷ್ಟೋ ಬ್ರ್ಯಾಂಡ್ಗಳೆಲ್ಲ ಬಂದ್ಬಿಟ್ಟಿದೆಯಲ್ಲ, ಆ ಬ್ರ್ಯಾಂಡ್ಗಳು ಯಾವ ಕೆಮಿಕಲ್ಸ್ ಬಳಸಿ ಈ ರೀತಿ ಹಾಲನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲದೆ ಇರೋ ವಿಷಯ. ಆದ್ರೂ ಕೂಡ ಆದಷ್ಟು ಗೊತ್ತಿರುವಂತ ಬ್ರ್ಯಾಂಡ್ಗಳನ್ನ ಬಳಸೋದು ಒಳ್ಳೇದು. ಅದ್ರಲ್ಲಿ ಸ್ವಲ್ಪ ಸ್ಟ್ಯಾಂಡರ್ಡ್ಸ್ ನ ಫಾಲೋ ಮಾಡಿರ್ತಾರೆ. ಇಲ್ಲಿ ಈ ತರದ್ದು ಎಷ್ಟೆಷ್ಟು ಆಗ್ತಾ ಇದೆ. ಮಕ್ಳಿಗೆ ಹಾಲು ಕೊಡೋದಕ್ಕೆ ಮುಂಚೆ ಅವರು ಕೊಡ್ತಾ ಇರುವಂತ ಹಾಲು ಯಾವ ಬ್ರ್ಯಾಂಡು, ಅದು ಕ್ವಾಲಿಟಿ ಏನು, ಇದೆಲ್ಲ ಚೆಕ್ ಮಾಡ್ಕೊಂಡು ಕೊಡಿ. ಇಲ್ಲ ಅಂದ್ರೆ ಇದು ಕೂಡದಂತ ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ ನಿಮಗೂ ಗೊತ್ತಾಗೋದಿಲ್ಲ, ಈ ಡಾಕ್ಟರ್ಗೂ ಗೊತ್ತಾಗೋದಿಲ್ಲ. ಅಂತ ಕಾಯಿಲೆಗಳಿಂದ ಮಕ್ಕಳು ಬಲಿಯಾಗ್ತಾರೆ. ಒಟ್ಟಿನಲ್ಲಿ ಸಮಾಜದಲ್ಲಿ ಇಂಥದ್ದು ನಡೀತಾ ಇದೆ, ಇಂಥದ್ರಿಂದ ಎಚ್ಚರವಾಗಿರೋಣ. ಹೈದರಾಬಾದಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಇದು ಕೂಡ ವಾಟ್ಸಪ್ ಅಲ್ಲಿ ಒಬ್ರು ಕಳಿಸಿದ್ರು. ಈ ವಿಷಯನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಏನಂದ್ರೆ, ಕತ್ತೆ ಹಾಲಿಂದ ಕೋಟ್ಯಾಂತರ ರೂಪಾಯಿ ದುಡಿಬಹುದು ಅಂತ ಹೇಳಿ ಯಾಮಾರಿಸಿದ್ದಾರೆ. ಈಗ ರೆಗ್ಯುಲರ್ ಆಗಿ ಕತ್ತೆಗಳನ್ನ ಸಾಕೋದಕ್ಕೆ ಜಾಸ್ತಿ ಜನ ಶುರು ಮಾಡಿದ್ದಾರೆ. ಕತ್ತೆ ಹಾಲು ತುಂಬಾ ಎನರ್ಜೆಟಿಕ್ಕು, ಕೆಲವೊಂದು ಮೆಡಿಸಿನ್ ಕಂಪ್ನಿಗಳಲ್ಲಿ ಇದನ್ನ ಬಳಸ್ತಾರೆ ಅಂತ ಗೊತ್ತು ಜನಗಳಿಗೆ. ಇದೇ ವಿಷಯನ ತಿಳಿಸಿ ಹತ್ತಾರು ಜನ ಒಂದು ಗ್ರೂಪ್ಗಳನ್ನ ಮಾಡ್ಕೊಂಡು ಆ ಗ್ರೂಪ್ ಅವರು ಹಳ್ಳಿಗಳ ಜನರೆಲ್ಲ ಸೇರಿಸಿ ನೋಡಿ ಅವ್ರ ಫೋಟೋಗಳನ್ನ ತೋರಿಸ್ತಾ ಇದ್ದಾರೆ. ಅವರು ಲೇಡಿ, ಒಂದ್ ಇಬ್ಬರು ಮೂರು ಜನ ಜೆಂಟ್ಸ್ ಇದ್ದಾರೆ. ಈ ರೀತಿ ಕತ್ತೆ ಬಿಸ್ನೆಸ್ ಮಾಡೋದ್ರಿಂದ ನೀವು ಲಕ್ಷಾಂತರ ರೂಪಾಯಿ ಎಣಿಸ್ಬೋದು. ಈ ರೀತಿ ಕತ್ತೆಗಳನ್ನ ಸಾಕಿ ಅಂತ ಸಣ್ಣ ಮರಿ ಕತ್ತೆಗಳನ್ನ ಲಕ್ಷಾಂತರ ರೂಪಾಯಿಗೆ ಅವ್ರಿಗೆ ಮಾರಿ ನೂರು ಕೋಟಿಗೂ ಜಾಸ್ತಿ ದುಡ್ಡು ಮಾಡ್ಕೊಂಡು ಜನರನ್ನ ಯಾಮಾರಿಸಿ ಅಲ್ಲಿಂದ ಹೊರಟೋಗಿದ್ದಾರೆ. ಈ ತರ ಆಡ್ಗಳು ತುಂಬಾ ಬರ್ತಾ ಇರುತ್ತೆ. ಆಡ್ಗಳನ್ನ ನೋಡಿ ಮೋಸ ಹೋಗ್ಬೇಡಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಎಷ್ಟೆಷ್ಟು ಆಡ್ಗಳಲ್ಲಿ ಜನರಿಗೆ ಯಾಮಾರ್ಸೋರು ಇರ್ತಾರೆ. ಕತ್ತೆ ಹಾಲಿಂದ ದುಡ್ಡು ಮಾಡ್ಬೋದು ನಿಜ, ಆದ್ರೆ ಕೋಟ್ಯಾಂತರ ರೂಪಾಯಿ ಮಾಡ್ಬೋದು ಅಂತ ಜನ ಏನ್ ಮಾಡ್ತಾರೆ, ಅವ್ರು ಹೇಳಿದಂತ ವಿಷಯಗಳಿಗೆ ಬಲಿ ಬಿದ್ದು ಇರೋದನ್ನು ಹಾಳು ಮಾಡ್ಕೋತಾರೆ. ಈ ತರದ ದಂಧೆ ಅನ್ನೋದು ಎಲ್ಲಾ ಕಡೆ ನಡೀತಾ ಇದೆ. ಇಂಥ ದಂಧೆಗಳಲ್ಲಿ ಹೋಗೋದಕ್ಕೆ ಮುಂಚೆ, ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಒಂದ್ಸಲ ಯೋಚನೆ ಮಾಡಿ. ನಿಮ್ಮ ದುಡ್ಡು ನಿಮ್ಮಿಷ್ಟ, ಯಾವುದಕ್ಕೂ ಹುಷಾರಾಗಿರಿ. ಅಡ್ವಾನ್ಸ್ಡ್ ರೋಬೋಟ್ಸ್ ಯಾವ ತರ ಇದೆ? ಇಷ್ಟು ದಿನ ಪೊಲೀಸವ್ರ ಕೆಲಸ ಕಿತ್ಗೊತ್ತು, ಮಿಲಿಟರಿನಲ್ಲಿ ರೋಬೋಟ್ಗಳು ಬಂದ್ವು, ಇನ್ನು ಎಷ್ಟೆಷ್ಟು ಕಡೆ ರೋಬೋಟ್ಗಳು ಟೆಸ್ಟಿಂಗ್ ಎಲ್ಲ ಬಂತು. ಈಗ ಏರ್ ಕಟ್ ಮಾಡೋದಕ್ಕೂ ರೋಬೋಟ್ಸ್ಗಳು ಬರ್ತಾ ಇದೆ. ನಾನೆಲ್ಲ ನ್ಯೂಸ್ಗಳಲ್ಲಿ ಬರ್ತಾ ಇರುವಂತ ಇನ್ಫಾರ್ಮೇಶನ್ ಆಗ್ತಾ ಇರೋದು ನಾನು. ಈ ವಿಷಯಗಳನ್ನ ಕೂಡ ನನಗೆ ವಾಟ್ಸಪ್ ಅಲ್ಲಿ ಕಳ್ಸಿರೋದ್ರಿಂದಲೇ ನನಗೂ ಗೊತ್ತಾಗಿದ್ದು. ಎಲ್ಲಾ ವಿಷಯ ತಿಳ್ಕೊಳ್ಳೋದಕ್ಕಾಗೋದಿಲ್ಲ ಬಿಡಿ, ಆದ್ರೆ ಕೆಲವೊಂದು ವಿಷಯಗಳು ಅಡ್ವಾನ್ಸ್ಮೆಂಟ್ ಅನ್ನೋದು ಯಾವ ತರ ಹೋಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ರೋಬೋಟ್ಗಳು ಏರ್ ಕಟ್ ಮಾಡೋದಕ್ಕೆ ಬಂದಿದೆ. ಫ್ಯೂಚರ್ ಅಲ್ಲಿ ಇದೇ ತರ ಆದ್ರೆ ಐವತ್ತು ರೂಪಾಯಿಗೆ ನೂರು ರೂಪಾಯಿಗೆಲ್ಲ ಏರ್ ಕಟಿಂಗ್ ಮಾಡ್ತವೆ. ಹಿಂಗೆ ಹೋದ್ರೆ ಜನಕ್ಕೆ ಕೆಲಸ ಇರಲ್ಲ ಅನ್ನೋ ಪರಿಸ್ಥಿತಿ ಕಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟಾದ ಮೇಲೆ ಕೆಲಸದ ಅಭಾವ ಅನ್ನೋ ಜಾಸ್ತಿ ಆಗುತ್ತೆ, ನಿರುದ್ಯೋಗದಿಂದ ಜನ ಸಾಯ್ಬೇಕಾಗತ್ತೆ. ಎಲನ್ ಮಸ್ಕ್ ಅವರು ಹೇಳೋ ಪ್ರಕಾರ ಎರಡ್ ಸಾವಿರದ ನಲವತ್ತರ ವೇಳೆಗೆ ಭೂಮಿ ಮೇಲೆ ಮನುಷ್ಯರಿಗಿಂತ ರೋಬೋಟ್ಗಳ ಸಂಖ್ಯೆ ಅನ್ನೋದು ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಅಂತ ರೋಬೋಟ್ಗಳು, ಹ್ಯೂಮನಾಯ್ಡ್ ರೋಬೋಟ್ಗಳು ಸೃಷ್ಟಿನಲ್ಲಿ ಎಲ್ಲಾ ದೇಶಗಳು ಪ್ರಯತ್ನ ಮಾಡ್ತಾ ಇದೆ. ಈಗ ಈ ರೋಬೋಟ್ಗಳಿಂದ ಮನುಷ್ಯರ ನಾಶ ಅನ್ನೋದು ಹಾಗೆ ಆಗುತ್ತೆ ಅನ್ನೋದು ಸತ್ಯ. ಏಕೆಂದ್ರೆ ಅಷ್ಟೊಂದು ರೋಬೋಟ್ಗಳು ಅಡ್ವಾನ್ಸ್ ಆಗಿದೆ, ಮನುಷ್ಯರು ಮಾಡೋ ಕೆಲಸಗಳೆಲ್ಲ ಅವುಗಳೇ ಮಾಡ್ತಾ ಇದೆ. ದುಡ್ಡಿರೋರು ಬದುಕೋಬಹುದು, ಇಲ್ಲದೆ ಇರೋರು ಕೆಲಸ ಮಾಡಿ ಬದುಕ್ತೀವಿ ಅನ್ನೋರು ಕಷ್ಟ ಆಗುವಂತ ಪರಿಸ್ಥಿತಿಗೆ ರೋಬೋಟ್ಗಳು ತಂದಿಡ್ತಾ ಇದೆ. ಇದಕ್ಕೆಲ್ಲ ಯಾರ್ ಕಾರಣ? ಅಡ್ವಾನ್ಸ್ಡ್ ಟೆಕ್ನಾಲಜಿ, ಅಡ್ವಾನ್ಸ್ಡ್ ಥಿಂಕಿಂಗ್ ಕಾರಣ ಆಗಿರ್ಬೋದು. ಇದರಿಂದ ಕೆಲವಷ್ಟು ಒಳ್ಳೇದು ಆಗಿರ್ಬೋದು, ಆದ್ರೆ ಜಾಸ್ತಿ ಕೆಟ್ಟದಾಗುತ್ತೆ. ಅದರಿಂದ ಪ್ರಪಂಚದ ವಿನಾಶ ಆಗಿತ್ತು, ಮುಂದೆನೂ ಆಗುತ್ತೆ ಅನ್ನೋದಕ್ಕೆ ಇವುಗಳು ಈಗ ಸಾಕ್ಷಿ ಆಗ್ತಾ ಇದೆ. ಕೋಲ್ಡ್ ವಿಂಡ್, ಕೆಲವೊಂದು ಕಡೆ ಈ ಕೋಲ್ಡ್ ಯಾವ ತರ ಇದೆ ಈಗ ಸದ್ಯಕ್ಕೆ ಅಂದ್ರೆ, ಈ ಒಂದು ಆರ್ಟಿಕಲ್ ಅಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ, ಸುಮಾರು ಫೋರ್ ಡಿಗ್ರಿ ಫೈವ್ ಡಿಗ್ರಿ ಎಲ್ಲ ಈಗ ಆಲ್ರೆಡಿ ನಾರ್ತ್ ಇಂಡಿಯಾದಲ್ಲಿ ರೀಚ್ ಆಗಿದೆ. ಇನ್ನ ಡಿಸೆಂಬರ್ ಎಂಡ್, ಇನ್ನೊಂದು ವಾರ ಹತ್ತು ದಿನ ಈ ಟೈಮ್ನಲ್ಲಿ, ಇನ್ನು ಜನವರಿ ಫಸ್ಟ್ ವೀಕ್ ಅಲ್ಲಿ ಈ ಕೋಲ್ಡ್ ಅನ್ನೋದು ಇನ್ನ ಜಾಸ್ತಿ ಆಗುತ್ತೆ. ಬೆಟ್ಟಗಳ ಮಧ್ಯೆ ಇರುವಂತ ಜಾಗಗಳಲ್ಲಿ ಎರಡು ಡಿಗ್ರಿ ತನಕ ಟೆಂಪರೇಚರ್ ಇಳಿಬಹುದು ಅಂತ ಹವಾಮಾನ ಇಲಾಖೆಗಳು ಅಲ್ಲಿ ಎಚ್ಚರಿಸ್ತಾ ಇದೆ. ಆದಷ್ಟು ಇಂಥ ಟೈಮ್ನಲ್ಲಿ ಕಾಯಿಲೆಗಳು ಕಾಡುತ್ತೆ, ಜ್ವರ, ನೆಗಡಿ, ಕೆಮ್ಮು ಇದು ಕಾಮನ್ನು. ಅದನ್ನ ಬಿಟ್ಟು ನೆಕ್ಸ್ಟ್ ರಕ್ತ ಎಪ್ಪು ಕಟ್ಟೋದು, ಸೀನಿಯರ್ ಸಿಟಿಸನ್ಸ್ಗೆ ಲಕ್ವಾ ಹೊಡೆಯೋದು, ಇಂಥದ್ದೆಲ್ಲ ಕಾಡೋದ್ರಿಂದ ಆದಷ್ಟು ಕವರ್ ಮಾಡ್ಕೊಳ್ಳಿ ದೇಹನ.
ಬಿಸಿ ನೀರನ್ನ ಕುಡೀರಿ. ಇನ್ನ ದೇಹ ಪೂರ್ತಿ ಬಿಸಿ ಬಟ್ಟೆಗಳಿಂದ ಕವರ್ ಆಗಿರ್ಲಿ. ಇಲ್ಲ ಅಂದ್ರೆ ಇವುಗಳಿಂದ ಅನಾಹುತ ಫಿಕ್ಸ್ ಅಂತ ಗೌರ್ಮೆಂಟ್ ಎಚ್ಚರಿಸ್ತಾ ಇದೆ. ಆದಷ್ಟು ಈ ಚಳಿಯನ್ನ ಎದುರಿಸೋದಕ್ಕೆ ರೆಡಿಯಾಗಿ. ಶೀತ ಗಾಳಿಯಿಂದ ಇಲ್ಲ ಸಾವು ಅನ್ನೋದು ಆಗುತ್ತೆ.